ಸಣ್ಣದಲ್ಲ.
ನೀವು ಅವಾಗ ಇಷ್ಟು ದೊಡ್ಡ, ಈಗ ಇಷ್ಟು ದೊಡ್ಡ.
ಅದೆಂತಕ್ಕೆ ಕಾರವಾರ ಆಸ್ಪತ್ರೆ ಒಳಗೆ ಇಷ್ಟು ದೊಡ್ಡ ಹೆಗ್ಗಣ, ಬೆಕ್ಕು ಎಷ್ಟು ದೊಡ್ಡದು, ಬೆಕ್ಕಿ ಯಾವುದು ಹೆಗ್ಗಣ ಯಾವುದು ಗೊತ್ತಿಲ್ಲ.
ಇದು ನಾಯಿಗೆ ಒಂದು ಕಟ್ಟಿಡಿ. ಅದು ಹುಲಿ ಇದ್ದಂಗೆ ಅದು. ಎಲ್ಲಿ ಗೂಡು?
ಅದು.
ಅಲ್ಲ, ಆ ಉಂಟಲ್ಲ ಅಲ್ಲಿ.
ಹೌದೌದು, ಇದು ಈ ಕಲರ್.
ಕಾಯ್ತಿದ್ರಲ್ಲ.
ಕಾಯ್ತಿದ್ರು ಕೂತ್ಕೊಂಡೆ ಒಂದು ಕೆಲಸ.
ಏಯ್.
ನಾಯಿಗೆ ಮುಂದೆ ಬರೋ ಕೊಡ್ಬೇಡಿ, ಅಂದ್ರೆ ಸಡನ್ ಆಗಿ ಒಂದ್ಸಲ ಬಂದು ಬಾಯಿ ಹಾಕ್ಬಿಡ್ತದ.
ಹಾ. ಏನೇನು ಐಡಿಯಾ ಇದೆ ನೋಡಿ ಇದು.
ಸಕ್ಕ ದೊಡ್ಡದು.
ಬರ್ತೀರಿ ಅದನ್ನ ತಡ 3x ಸಾಕು.
9 ಮೊಟ್ಟೆ ತಿಂದೆ.
9 ಮೊಟ್ಟೆನಾ? ಇದ್ರದ್ದೇನಾ?
ಹಾ, ಅದೇ ಅದು ಕಾವು ಕೊಡ್ತದೆ.
ಕೋಳಿಗೆ ಅದಕ್ಕೆ ಹೊತ್ತಾಕಬೇಡಿ. ಹಾ, ಹೊಂಡ ತೆಗೆದು ಬಿದ್ದಾಕಿ.
ಎಷ್ಟು ಚಂದ ಮಾಡ್ಕೊತದೆ.
ತೆಂಗಿನ ಬುಡಕ ಬಾಳೆ ತೆಗಿತೀನಿ.
ನಂಗೆ ಬೇಡ, ನಂಗೆ ನೋಡಿದ್ರೆ. ಖುಷಿ.
ಬಂತು ಬಂತು. ಸಣ್ಣದಲ್ಲ.
ಅಯ್ಯೋ.
ಅದೇ ನಾನೀಗ ಅಲ್ಲಿ ಹೇಳಿದೆ ಸರ್, ಅಷ್ಟೊತ್ತಿಗೆ ಇವರು ಬಾಗಿಲು ಹಾಕಿ ಹೇಳಿದ್ರಲ್ಲ, ಅದರಲ್ಲಿ ಹೇಳಿಕೆ ಮಾಡ್ಕೊಂಡೆ ನಾನು. ನಿಮ್ಮ ವಾಹನ ಬಂದದ್ದೇ ನಿನ್ನಿಂದ ಇದು ತಡೆಗಟ್ಟಬೇಕು, ತಡೆಗಟ್ಟೋಕೆ ನಿನ್ನೆಗೆ ಭಟ್ರಿಗೆ ಹೇಳಬೇಕು ಮಾಡಬೇಕು ರಾತ್ರಿ ಸುಮ್ಮನೆ.
ಯಾವ್ದು ದೇವ್ರದೇ ಅಂತ ಗೊತ್ತಿಲ್ಲ ಹಳೆ.
ಹಾಂ, ಅಲ್ಲಿ
ಹಾ, ಎಂತ?
ಅದರಲ್ಲಿ ದೇವರು ಗೀವರು ಅಂತ ಹೇಳೆಲ್ಲ ಏನಿಲ್ಲ, ಎಲ್ಲ ಹಾವು ಒಂದೇ. ನಾಗರ ಅಂದ್ಮೇಲೆ ನಾಗರಹಾವು, ಅದ್ರಲ್ಲಿ ಮತ್ತೆ ಬೇರೆ ದೇವರ ಹಾವು ಬೇರೆ, ಕಾಡು ಹಾವು ಬೇರೆ, ಕೆಟ್ಟ ಹಾವು ಬೇರೆ,
ಓ, ಅದೆಲ್ಲ ಒಂದೇ,
ಕೆರೆ ಹಾವು ಒಳ್ಳೆ
ಒಳ್ಳೆ
ಎಲ್ಲ
ಅದೆಲ್ಲ ಬೇರೆ ಅಲ್ಲ.
ಹಾವು.
ಒಂದೇ, ಎಲ್ಲ ಒಂದೇ ಅದ ಅವು.
ನಾಗರ ಹಾವಿನಲ್ಲಿ ಮತ್ತೆ ಜಾತಿಯಲ್ಲಿ ಇಲ್ಲ.
ಎಲ್ಲ ಒಂದೇಯಾ?
ನಾಗರ ಹಾವಿನಲ್ಲಿ ಎಲ್ಲ ಹಾವು ಒಂದೇ.
ಹಾ.
ಅದು ಬರುದು ಎಂತಕ್ಕಂತಂದ್ರೆ ಮೇನ್ ಆಗಿ ಇಲಿ ತಿನ್ನೋಕೆ, ನಿಮ್ ಕೋಳಿ ತಿನ್ನೋಕೆ ಅಂತೇಳಿ ಬರುದಲ್ಲ ಅದು,
ಇಲಿ ಇಲಿ.
ಅಲ್ಲಲ್ಲ, ಹೌದು, ಇಲಿ ಹಿಡಿಲಿಕ್ಕೆ.
ಇಲಿ ಹಿಡೋಕೆ. ಅದೇನಾಗ್ತದೆ, ಅದ್ ಬರ್ಬೇಕಾದ್ರೆ ನಿಮ್ ಮನೆ ಎದುರಿಗೆ ಕೋಳಿ ಗೂಡಿತ್ತ ಮನೆಯೊಳಗೆ ಹೋಗುದಿಲ್ಲ, ಕೋಳಿ ಗೂಡಿಗೆ ಹೋಗ್ತದೆ. ಒಂದ್ ವೇಳೆ ಕೋಳಿ ಗೂಡಿ ಇಲ್ಲ ಅಂತಂದ್ರೆ
ಹೌದು,
ಮನೆಯೊಳಗೆ ಬರ್ತದೆ.
ಮನೆ ಒಳಗಡೆ ಇಲಿ ಸ್ಮೆಲ್ ಮನೆ ಒಳಗೆ ಬರ್ತದೆ.
ಇಲಿ ತಿನ್ನು. ಹೌದು,
ಕೋಳಿ ಇರೋದ್ರಿಂದ ನಿಮ್ಗೆ ಅದು ಕೋಳಿನೇ ನಿಮ್ಗೆ ರಕ್ಷಣೆ ಮಾಡ್ದಂಗೆ.
ಹಾ ಹಾ.
ಈಗ ಅಕ್ಕಪಕ್ಕ ಹಾವು ಬಂದವಾಗೆ ಫಸ್ಟ್ ಏನ್ ಮಾಡ್ತದೆ, ಹಾವು ಕೋಳಿ ಗೂಡಿಗೆ ಹೋಗ್ತದೆ ಅಷ್ಟೇ ಬಿಟ್ರೆ ಕೋಳಿ
ಹೌದು.
ಅಲ್ಲ, ಅದು ಜಾಗ ಇಲ್ಲಾರ ಹೆಂಗೆ ಹೋಗ್ತದೆ ಅದು?
ಇರೋ ಎಲ್ಲಿ ಹಾವು
ಈಗ ಗೋಳಿಗಳು ಮುಚ್ಚಿರ್ತಾರಲ್ಲ ಗಟ್ಟಿಯಾಗಿ, ಅದು ಹೆಂಗೆ ತೆಗಿತದೆ ಅದು?
ಹೋಗಕ್ಕಾಗುದಿಲ್ಲ,
ಗೂಡು ಹೊತ್ತು ಸೈಡ್ ಮಾಡಿ ಹೋಗ್ತದೆ.
ಹೋಗಕ್ಕಾಗುದಿಲ್ಲ.
ಹಾ.
ಸಣ್ಣ ಹೊಟ್ಟೆ ಬಿಟ್ಟು
ಯಾವ್ದಾದ್ರು ಒಂದು ಸಣ್ಣ ಗ್ಯಾಪ್ ಸಣ್ಣ ಗ್ಯಾಪ್ ಅಲ್ಲಿ ಹೋಗ್ಬಿಡ್ತದೆ ಅಷ್ಟೇ ಬಿಟ್ರೆ ಮಾಯಾವ್ದಂತೂ
ಸಣ್ಣ ಗ್ಯಾಪ್ ಇದ್ರೆ. ಹಾಂ.
ಆದ್ರೆ ಇದು ನೀವು ಮುಚ್ಕೊಂಡು ಹೋದದೇನಲ್ಲ,
ಹೋಗುದಿಲ್ಲ.
ಹಾಂ.
ಇದು ಇಷ್ಟು ಗಡ್ತದೆ.
ಅದೇ ಅದೊಂದು ಸಣ್ಣ ಗ್ಯಾಪ್ ಅಲ್ಲಿ ಹೋಗದೆ ಮೊಟ್ಟೆ ತಿಂತಲ್ಲ, ಮೊಟ್ಟೆ ತಿಂದದೇನಾಯ್ತು, ಹೊಟ್ಟೆ ದಪ್ಪ ಆಯ್ತು ಅನ್ಸ್ತು, ಎಲ್ಲಿಂದನೋ ಬಂದದ ಹೇಳ ಅನ್ಸ್ತು ಅಷ್ಟೇ.
ಚಲೋ ಉದ್ದ ಅದೇ.
ಎಷ್ಟು ದಪ್ಪದ.
ಅಲ್ಲ ಅಲ್ಲ, ಅವ್ರ ಮನೇಲಿ ಕೋಳ ಮೇಲೆ ಹೊಡಿತಿತ್ತಂತೆ ಕೈಯ ಬಿಳಿ ಇಲಿ ಏನೋ ಬರ್ತಿತ್ತಂತೆ ಅವ್ರ ಮನೇಲಿ.
ಹಾ
ಬಿಳಿ ಇಲಿ ಬಂದು ಕೂಡ ಹಾವು ಬರ್ತದೆ ಹೇಳ್ತಾರಪ್ಪ ಅವರು.
ಹಾ, ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಆ ಥರ ಏನಿಲ್ಲ ಅಲ್ಲ?
ಇಲಿ ಜಾಸ್ತಿ, ಇಲಿ ಓಡಾಟ ಜಾಸ್ತಿ ಆಗದೆ, ಇಲಿ
ಇಲಿ ಜಾಸ್ತಿ ಓಡಾಡ್ತ ಉಳಿತದೆ.
ರಾಶಿಲಿ ಹೆಗ್ಗಣ ಇದು ಎಷ್ಟು ದೊಡ್ಡದೆ.
ಓಡಾಟ ಜಾಸ್ತಿ. ಹಾ, ಅದೇ ಇಲಿ ಹೆಗ್ಗಣ ಓಡಾಟ ಮೇಲ್ಗಡೆ ಮನೆ ಒಳಗಡೆ ಜಾಸ್ತಿ ಆಗದೆ ಆದಷ್ಟು ಪಟ್ನೆ ಕ್ಲೀನ್ ಮಾಡ್ಬಿಡ್ಬೇಕು.
ಹ್ಮ್.
ಇಲ್ಲಂತಂದ್ರೆ ಆ ಸ್ಮೆಲ್ಗೆ ಹಾವು ಬರ್ತದೆ.
ಸ್ಟೀಲಿನ ಡಬ್ಬಿನ ಮುಚ್ಚಳ ತೆಗೀತದೆ ಅಲ್ಲಿ.
ಇಲಿ ಸ್ಮೆಲ್ಲಿಗೆ.
ಅದೇ ಅದೇ ಹೇಳದ್ದು.
ಪ್ಲಾಸ್ಟಿಕ್ ಆದ್ರೂ ಕೋರಿತ ಹೇಳ್ಬೋದು.
ಹ್ಮ್.
ಅಲ್ಲ, ಕೆಪ್ಪೆ ಗಿಡಕ್ಕೆ ಕೆರೆ ಬರ್ತದೆ ಇಲ್ಲೆಲ್ಲವ.
ಹೌದೌದು.
ಇದು ಇಲ್ಲೆಲ್ಲ ಕೆಪ್ಪೆ ಕೂತ್ಕೊಳ್ತದೆ.
ಕೆರೆ ಕೆರೆ ಹಾವು ನೋಡಿ, ಕೆರೆ ಹಾವು ಎಷ್ಟು ಬರ್ತದಲ್ಲ ಅಷ್ಟು ಒಳ್ಳೇದು. ಎಂತಕ್ಕಂದ್ರೆ ಕೆರೆ ಹಾವೇ ಬಂದು ಎಲ್ಲ ಇಲಿ ಖಾಲಿ ಮಾಡ್ಕೊಂಡು ಹೋದ್ರೆ ನಾಗರಾವ್ಗೆ ಆಹಾರ ಎಲ್ಲಿಂದ ಸಿಗ್ಬೇಕು?
ಹಾ.
ತನಗೆ ಆಹಾರ ಇಲ್ಲ ಅಂತ ಹೇಳೋದು ಹೋಗ್ಬಿಡ್ತದ.
ಎಂತ ಮಾಡಿ ಮಲಗರದು.
ಕೆಪ್ಪೆ ಎಷ್ಟದೆ ಹೆಗ್ಗಣದೆಯ.
ಇಷ್ಟು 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 ದೊಡ್ಡ ಹೆಗಣ ಅಂತ,
ಹಾ,
ಎಷ್ಟು ದೊಡ್ಡ ಹೆಗಣ?
ಅವ್ರೆಲ್ಲ ಕೊಡಿ.
ಸುಮಾರು ಇಷ್ಟು ದೊಡ್ಡದೆ.
ಇದು ಇಷ್ಟು ದೊಡ್ಡದ್ರಿ.
ನೀವು ಅವಾಗ ಇಷ್ಟು ದೊಡ್ಡ ಅಂದ್ರಿ, ಈಗ ಇಷ್ಟು ಅಂತ.
ಅಲ್ಲಿ ಹಿಂಗಿರ್ತದೆ. ಅದೆಂತಕ್ಕೆ ಕಾರವಾರ ಆಸ್ಪತ್ರೆ ಒಳಗೆ ಇಷ್ಟು ದೊಡ್ಡ ಹೆಗ್ಗಣ, ಬೆಕ್ಕಿಷ್ಟು ದೊಡ್ಡದು.
ಅದು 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 ಅದು
ಬೆಕ್ಕಿ ಯಾವುದು ಹೆಗ್ಗಣ ಯಾವುದು ಗೊತ್ತಿಲ್ಲ.
ಇಲ್ಲ, ಹೆಗಣ ಇಲ್ಲ, ಇಷ್ಟು ದಪ್ಪ ದಪ್ಪದೆ.
ಈಗ ಜನ ಮಲಗದಲ್ಲೆಲ್ಲ ಓಡಾಡ್ತೀಯ, ಯಾರಿಗೇನು
ಅದೇ ಇರಬೇಕು, ಮನೇಲಿ ಬೆಕ್ಕು ಇರಬೇಕು,
ನೀವು ಮಾಡಿ.
ಮಾಡುದಿಲ್ಲ.
ಬೆಕ್ಕು ಇರಬೇಕು, ಮನೆ ಅಕ್ಕಪಕ್ಕ ಕೆರೆ ಹಾವೊಂದು ಓಡಾಟ ಇರಬೇಕು, ಮನೆ ಅಕ್ಕಪಕ್ಕ ಹೆಬ್ಬವನ ಓಡಾಟ ಇರಬೇಕು. ನಾವೆಂತ ಮಾಡ್ತ್ರು, ಕೆರೆ ಬೊಡ್ಡ ಬಂದ್ರು ಹಿಡಿಸ್ ಕಳಿಸ್ರು, ಹೆಬ್ಬ ಓಡಾಡೋಂಗಿಲ್ಲ ಮನೆ ಹೊರಗಡೆ, ಅದು ಹಿಡಿಸ್ ಕಳಿಸ್ರು. ಹಂಗಿದ್ಮೇಲೆ ಏನಾಗ್ತದೆ, ಇಲಿ ಸಂಖ್ಯೆ ಜಾಸ್ತಿ ಆಗ್ತದೆ, ನಾಗರಾವ್ ಬರ್ತದೆ. ಎಲ್ಲಾ ಹಾವುಗಳು ಉಳ್ಕೊಂಡ್ರೆ ಎಲ್ಲಾ ಹಾವನ್ ಸಂತತಿನೂ ಒಂದು ಲೆವೆಲ್ ಅಲ್ಲಿ ಇರ್ತದೆ.
ಹಾವು ಯಾವಾಗ ನಾವು ಬೇರೆ ಹಾವಿಗೆಲ್ಲ ಹೆದರುದಿಲ್ಲ, ಅದು ಹೋಗ್ತದೆ ತನ್ನಿಂತಾನೆ. ಕೆಪ್ಪೆ ಬಂದ್ರೆ ಹಿಡ್ಕೊಂಡು ಹೋಗ್ಬಿಡ್ತದೆ.
ಓಡ್ ಸಾಕ್ಬಿಡ್ತರು.
ನೀವು ಯಾವ ಯಾವುದೇ ಎದುರುದಿಲ್ಲ.
ಹೆದರುದಿಲ್ಲ ಅಲ್ಲ, ಹೆದರ್ತೆ ಆದ್ರೆ ಹಾವು
ಅಲ್ಲ, ಅದಕ್ಕಾಗಿ ಮುಂದೆ ಬರಲ್ಲ ನಾವು. ಸರಿ, ನಾವು ಬರ್ತೀವಿ, ಬರ್ತ್ರು.
ನಾವು ಬರುದಿಲ್ಲ ಹಾವಿಗೆಲ್ಲ ನೋಡಿ.
ಹಾ, ಸರಿ ಸರಿ.
ಆಯ್ತು.
ಆಯ್ತು.